ಹೌದು, ಯಾಕಂದ್ರೆ ನೋಡಿ, ಆ, ಬೇಜಾರಾಗುವಂಥ ವಿಚಾರ ಯಾವುದು ಕೂಡ ಇಲ್ಲ. ಯಾಕಂತ ಹೇಳಿದರೆ ಯಾರು ಆಸಕ್ತಿ ಇರ್ತಾರೆ ಅವರು ಬಹುಶಃ ಭಾಗವಹಿಸ್ತಾರೆ ಇದರಲ್ಲಿ. ನಾನು ಯಾರೆಲ್ಲ ಭಾಗವಹಿಸಿದ್ದಾರೆ ಅವರು ನಾವೆಲ್ಲ ಅಭಿನಂದಿಸಿ. ಯಾಕಂತ ಹೇಳಿದ್ರೆ ಬರೀ ಒಂದು ಪ್ರಶ್ನೆಗಾಗಿ ಐದಾರು ಗಂಟೆ ಕಾದು ಕೂತ್ಕೊಂಡಿದ್ದಾರೆ, ಒಂದು ಕಾಲಿಂಗ್ ಅಟೆನ್ಷನ್ಗೆ, ಒಂದು ಪ್ರಶ್ನೋತ್ತರ. ಯಾಕಂತ ಹೇಳಿದ್ರೆ ಅವರು ಆ ಕ್ಷೇತ್ರದ ಬಗ್ಗೆ ಅವರ ವಿಚಾರ ಅಷ್ಟು ಕಾಳಜಿಯಿಂದ ಇರ್ತಾರೆ, ಅಥವಾ ಆ ಸಮಸ್ಯೆ ಬಗೆಹರಿಸಬೇಕು ಆಸಕ್ತಿ ಇದೆ, ಅದೆಲ್ಲವೂ ಕೂಡ ಒಂದು ಜನರಿಗೆ ಗೊತ್ತಾಗ್ತದೆ, ಆ ಎಷ್ಟೊತ್ತಾದ್ರೂ ಕಾದು ಕೂತ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು. ನಾವು ಯಾಕೆ ಅಷ್ಟು ಸಮಯ ಹೋಗ್ತಂದು ಮುಖ್ಯ ಅಲ್ಲ, ಕಾರ್ಯಕಲಾಪ ಮುಗಿಸ್ಬೇಕು, ಅದು ಕೆಲಸ ನಮ್ಮ ಮುಖ್ಯ, ಮತ್ತೆಲ್ಲ ಬೇರೆ. ಅದಕ್ಕೆ ಬೇರೆ ನಮ್ಮ ತಲೆ ಇಟ್ಕೊಳ್ಳಿದ್ದಾರೆ, ನಾವು ನಮ್ಮ ಕೆಲಸ ಮಾಡಿಕೊಂಡು ಹೋಗಬೇಕು, ಅದು ನನ್ನ ಜವಾಬ್ದಾರಿ. ನಾನೇನಾದರೂ ತಡ ಸ್ವಲ್ಪ ಆಯಾಸ ಆಗ್ತದೆ ಅಂತ ಹೇಳಿ ನಾನು ಎಂಟು ಗಂಟೆಗೆ ಅದರ ಮುಂದಕ್ಕಾಗಿ ಹೋಗ್ತಿದ್ರೆ ಎಷ್ಟೋ ಶಾಸಕ ನಿರಾಸಕ್ತಿ ಆಗ್ತಿತ್ತು. ನಾವ್ಯಾಕೆ ಪ್ರಶ್ನೆ ಕೇಳಬೇಕು, ನಾವ್ಯಾಕೆ ಕಾಲಿಂಗ್ ಅಟೆನ್ಷನ್ ಹಾಕಬೇಕು, ಕಡೆ ಗಳಿಗೆಯಲ್ಲಿ ನಮ್ಮ ಕೂತ್ಕೊಂಡು ಕೂತ್ಕೊಳ್ಳಿಸಿ ಲಾಸ್ಟಿಗೆಲ್ಲ ಮುಂದಕ್ಕಾಗಿ ಹೋಗ್ತಾರೆ. ಮುಂದಕ್ಕಾಗಿ ಹೋಗುದು ಸುಲಭ, ಅದು ಅದನ್ನು ಈಡೇರಿಸಿದ್ದು ಬಲ. ಮೂರನೇ ದೊಡ್ಡ ಮಟ್ಟ ಚರ್ಚೆ ಯಾವುದು ನಡೆಯಿತು? ವಕ್ಫ್ಗೆ ಸಂಬಂಧಪಟ್ಟಾಗ ನಡೀತು. ಬಹಳ ಸುದೀರ್ಘ ಉತ್ತರ ಕೂಡ, ಕ್ಲಾರಿಫಿ ಉತ್ತರ ಕೂಡ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ. ಬಹಳ ಸ್ಪಷ್ಟವಾಗಿ ಹೇಳಿದೆ, ಸರ್ಕಾರ ಏನು ಮಾಡ್ತದೆ, ಯಾವುದೇ ಸರ್ಕಾರಿ ಶಾಲೆ ಇರಲಿ, ಧಾರ್ಮಿಕ ಕೇಂದ್ರಗಳಿರಲಿ, ಅದನ್ನು ಕೂಡ ಅಲ್ಲಿ ಏನು ಕೂಡ ತೊಂದರೆ ಮಾಡಲಿಕ್ಕೆ ಹೋಗುವುದಿಲ್ಲ. ಮತ್ತು ಅಂಥದ್ದೇನಾದರೂ ರೈತರ ಸಮಸ್ಯೆ ಯಾವುದು ಇದ್ದರೆ ಅಗತ್ಯ ಬಿದ್ದಲ್ಲಿ ಬೇರೊಂದು ನಿವೃತ್ತ ಜಡ್ಜ್ ಮುಖಾಂತರ ಮತ್ತು ಅಧಿಕ ಮುಖಾಂತರ ತನಿಖೆ ಮಾಡುವಂಥ ಸಮಿತಿಯನ್ನು ರಚನೆ ಮಾಡ್ತೇನೆ. ಬಹಳ ಸ್ಪಷ್ಟವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ. ಅದೆಲ್ಲ ನಮಗೆ ಮುಖ್ಯ ಬೇಕಾದದ್ದು.